Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ಚಿಕ್ಕಮ್ಮನ ಮನೆ ಪೂಜೆ ಲಾಗನ್ನು ನೋಡಿರ್ತೀರಾ. ಅಪ್ಪ ಅಮ್ಮ ಕೂಡ ಅಲ್ಲಿ ಬಂದಿದ್ದರು, ಹಾಗೆ ನಮ್ಮ ಜೊತೆ ಮನೆಗೆ ಕೂಡ ಬಂದರು. ಇವಾಗ ಅಪ್ಪನ ಹತ್ರ ಮನೆ ಹಿಂದ್ಗಡೆ ಬಾಳೆಕೊನೆ ಬೆಳೆದಿದ್ದಿತ್ತು, ಸೊ ಕೊಯ್ ಕೊಡಿ ಅಂತ ಹೇಳಿದೆ. ದೀಪಕ್ ಅವರು ಕೂಡ ಫೋಟೋಶೂಟ್ಗೆ ಹೋಗಿದ್ರು. ಹಾಂ, ಕಡ್ದಾಕು. ನಂತರ ಹಾಗೆ ಚಿಪ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ಬೆಳೆದಿರೋ ಕೊನೆ ಆಗಿತ್ತು, ಸೊ ಸ್ವಲ್ಪ ಚಿಪ್ಸ್ ಮಾಡೋಣ, ಹೇಗೂ ಬೇಕಲ್ಲ ಅಂತ ಮಾಡ್ತಾಯಿದ್ವಿ. ಕೈಲೇ ಬಿಡಿಸ್ತಾ ಇದೆಯಾ? ಯುಕ್ತ ಚಿಪ್ಸ್ ಚಲೋ ಆಚನೆ. ಹ್ಞೂ ಹಾಗೆ ನಾನು, ಅಮ್ಮ, ಅತ್ತೆ ಎಲ್ಲ ಸೇರಿಕೊಂಡು ಒಂದಷ್ಟು ಚಿಪ್ಸ್ ಮಾಡಿದ್ವಿ. ಚಿಪ್ಸ್ ಎಲ್ಲ ಮಾಡಿದರೆ ಬೇಗನೆ ಖಾಲಿ ಆಗಿಬಿಡುತ್ತೆ, ಬಟ್ ಮಾಡೋಕ್ಕೆ ಅಷ್ಟೇ ಪೇಷನ್ಸ್ ಬೇಕು. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಳಗಡೆ ಮನೆಗೆ Shreedharsharama ದ ಗುರುಗಳು ಬರೋರಿದ್ದರು. ಸೊ ನಾವು ಕೂಡ ಹಣ್ಣು, ಕಾಯಿ ಮತ್ತು ಹೂವನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ.
सद्गुरु श्रीधर स्वामी महाराज की जय। शासुरो ददातु न स्वस्ति द्यावा पृथिवी चेतुना स्वस्ते वायुं ब्रवामहे सोमग्वस्वस्ति भुवनस्य यत्पतिः बृहस्पतिः सर्वगणस्वस्ति स्वामी कृपा करावी भक्ताची प्रेमी जय देव जय देव। गीता नारायण तपस्या केला संगम तीरे भक्तीने सजला संगम तीरे भक्तीने सजला। भगवान सद्गुरु श्रीधर स्वामी महाराज की जय। ब्रह्म चैतन्य गुरुदास स्वामी महाराज की जय। महारुद्र हनुमान की जय।
ಹಾಗೆ ಪೂಜೆ ಎಲ್ಲ ಆದ ನಂತರ ಮಂತ್ರಾಕ್ಷತೆನ ತಗೋತಾ ಇದ್ದೀವಿ. ಇಲ್ಲಿ sudden ಆಗಿ ಪ್ಲ್ಯಾನ್ ಆಗಿ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿದ್ದರು ಗುರುಗಳು. ನಮಗೂ ಕೂಡ ಆಶೀರ್ವಾದ ಸಿಕ್ಕಿದ್ದು ಖುಷಿಯಾಯಿತು.
ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೀಪಕ್ ಅವರು ಚಂದ್ರಗುತ್ತಿ ಹೋಗಿದ್ರು, ಅಲ್ಲಿಂದ ಕಳಲೆನ ತಗೊಬಂದಿದ್ರು. ಅದನ್ನು ಇಲ್ಲಿ ಅಮ್ಮ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಅದನ್ನು ಕಟ್ ಮಾಡಿಬಿಟ್ಟು ಸಿಪ್ಪೆನೆಲ್ಲ ತೆಗೆದು ಕಟ್ ಮಾಡಿ ಮೂರು ದಿನ ನೆನೆಸಿಡಬೇಕು. ಡೈಲಿನೂ ಕೂಡ ನೀರು ಚೇಂಜ್ ಮಾಡಬೇಕು, ಅದರಲ್ಲಿ ಕಹಿ ಅಂಶ ಇರೋದೆಲ್ಲ ಆಗುತ್ತೆ. ಆಮೇಲೆ ಸಾಂಬಾರು, ಪಲ್ಯ ಏನು ಬೇಕು, ಹಸಿ ಏನು ಬೇಕಾದರೂ ಮಾಡ್ಕೋಬಹುದು. ಕಡಲೆ ಸಾಂಬಾರು ಮಾಡಿದ್ವಿ, ಸಖತ್ತಾಗಿತ್ತು. ಆಲ್ರೆಡಿ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಫುಡ್ ರೆಸಿಪೀಸ್ ಪ್ಲೇಲಿಸ್ಟನ್ನು ಚೆಕ್ ಮಾಡಿ.